nelamangala ತಾಲೂಕಿನ ಯಂಟಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಂಚಿಪುರ ಗ್ರಾಮದಲ್ಲಿ ಭವಾನಿಶಂಕರ್ ಬೈರೇಗೌಡರು ಕುಟುಂಬ ಹಾಗೂ ಗ್ರಾಮಸ್ಥರ ಸಹಕಾರದಿಂದ ಗ್ರಾಮದ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಭವಾನಿಶಂಕರ್ ಗ್ರೂಪ್ಸ್ ಮಾಲೀಕರಾದ ಬೈರೇಗೌಡರು ಮಾತನಾಡಿ, ಸುಮಾರು 500 ವರ್ಷಗಳ ಪರಿಶ್ರಮದ ಫಲವಾಗಿ ಇಂದು ಅಯೋಧ್ಯೆಯಲ್ಲಿ ಶ್ರೀರಾಮ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯ ನಡೆಯುತ್ತಿದೆ. ಈ ದಿವಸ ಹಿಂದೂಗಳ ಪಾಲಿನ ಸಂಭ್ರಮದ ದಿವಸ ಎಂದು ತಿಳಿಸಿದರು.
ಇವತ್ತಿನ ದಿವಸ ಅನೇಕ ಜನರ ಪ್ರಾಣಾರ್ಪಣೆ ಮಾಡಿ, ಹೋರಾಟಗಳು ಮಾಡಿ, ಜೈಲಿಗೆ ಹೋಗಿ 500 ವರ್ಷಗಳಿಂದ ನಮ್ಮ ಈ ಒಂದು ರಾಮ ಜನ್ಮಭೂಮಿನ ಕಿತ್ಕೊಂಡ್ಬಿಟ್ಟಿದ್ರು. ಬಾಬರ್ ಅಂತಕ್ಕಂಥ ಮದಾಂಧ ಈ ಒಂದು ದೇವಸ್ಥಾನ, ಹಿಂದೂ ದೇವಸ್ಥಾನ, ರಾಮನ ದೇವಸ್ಥಾನವನ್ನು ದುರುಪಯೋಗ ಮಾಡಿಸಿ ಬಾಬ್ರಿ ಮಸೀದಿ ಅಂತಕ್ಕಂಥದ್ದು ಮಾಡಿ ಅತ್ಯಾಚಾರವನ್ನು ಮಾಡಿರ್ತಕ್ಕಂಥದ್ದು ನಮ್ಮ ಹಿಂದೂಗಳ ಅವತ್ತಿನ ದಿವಸ ನಮ್ಮ ಮಶಾಣವಾಗಿತ್ತು ಅಂತ ಹೇಳ್ಬೋದು. ಇವತ್ತಿನ ದಿವಸ ಲಾಲ್ ಕೃಷ್ಣ ಅದ್ವಾನಿ ಇರ್ಬೋದು, ನಮ್ಮ ನರೇಂದ್ರ ಮೋದಿ ಇರ್ಬೋದು, ಆದಿತ್ಯನಾಥ್ ಅವರಿರ್ಬೋದು, ಇನ್ನೂ ಅನೇಕ ಜನ ಸೇರಿ ಈ ಒಂದು ಕಾರ್ಯದಲ್ಲಿ ಒಂದು ಮುಂದಾಳತ್ವ ವಹಿಸಿ ಅನೇಕ ಕೋಟಿ ರೂಪಾಯಿಗಳನ್ನು ವ್ಯಯಿಸಿ, ಆದರೆ ಸರ್ಕಾರದ ಹಣವನ್ನು ಭರಿಸದೆ ಬರೇ ಭಕ್ತರ ಹಣದಿಂದ ಈ ಒಂದು ಕಾರ್ಯವನ್ನು ಮಾಡಿದ್ದಾರೆ. ಇವತ್ತಿನ ಇಡೀ ಭಾರತ ದೇಶದಾದ್ಯಂತ ಇರುವುದು, ಹೊರಗಡೆ ಇರ್ತಕ್ಕಂಥ ನಮ್ಮ ಜನ ಕೂಡ ಮಾಡ್ತಾರೆ. ಅನೇಕ ಮಂದಿ ನಮ್ಮ ಭಕ್ತರು ಇವತ್ತಿನ ದಿವಸ ಈ ಕಾರ್ಯವನ್ನು ಮಾಡಿದ್ದಾರೆ. ಶ್ರೀರಾಮಚಂದ್ರ ಮೂರ್ತಿ ಒಂದು ಶಾಂತಿ ನೆಮ್ಮದಿ ನೆಲೆಯನ್ನು ಇವತ್ತು ಅಂಚನೆ. ಶ್ರೀರಾಮ ಅಂದರೆ ಶಾಂತಿ ಅಂತ ಅರ್ಥ. ಶ್ರೀರಾಮ ಅಂತ ಶಾಂತಿಯುತವಾಗಿರ್ಬೇಕಾದ್ರೆ ಶ್ರೀರಾಮ ಅನ್ನಬೇಕು. ರಾಮ ರಾಮ ಅಂದ ತಕ್ಷಣ ಅವನಿಗೆ ಶಾಂತಿ, ಎಂಥವನಿಗೂ ಯಾವ BP ಇದ್ದರೂ ಹೊರ್ಟೋಗ್ಬಿಡ್ತದೆ. ಅಂಥ ಒಂದು ಕಾರ್ಯ ಇವತ್ತಾಗಿದೆ. ಇದು ಹಿಂದೂಸ್ತಾನ್ ಅಂತೇಳಿ ನಮ್ಮ ದೇಶಕ್ಕಿರೋದು ಹೆಸರು. ಇದು ಏನೇನೋ ಹೆಸರು ಇಕ್ಕೊಂಡವ್ರೆ ಅಲ್ಲ. ನಾನು ಒಂದು ಸಾರಿ ಲಂಡನ್ನಲ್ಲಿ ಇರಬೇಕಾದ್ರೆ ಅಲ್ಲಿ ಇಕ್ಕೊಂಡಿದ್ದಾರೆ ಹಿಂದೂಸ್ತಾನ್ ರಾಜ, ಮೈಸೂರು ಹಿಂದೂಸ್ತಾನ್ ರಾಜ ಅಂತೇಳಿ. ಅವರು ಇಲ್ಲಿ ಆಳ್ತಾ ಇರಬೇಕಾದ್ರೂ ಕೂಡ ಇದು ಹಿಂದೂಸ್ತಾನ್ ಅಂತಲೇ ಇರೋದು ಲೆಕ್ಕ. ಇದನ್ನು ಏನೇನೋ ಮಾಡಿಬಿಟ್ಟು ಮಾಡಿದ್ದಾರೆ. ಇದು ನಿಜವಾಗ್ಲೂ ಹೇಳ್ಬೇಕು ಅಂದರೆ ಹಿಂದೂಸ್ತಾನೇ ನಮ್ಮ ದೇಶ, ಹಿಂದೂ ದೇಶ ಹಿಂದೂಸ್ತಾನ್. ಭಾರತ ದೇಶ ಏನಿದ್ರು ಯಾವತ್ತಿದ್ರು ಹಿಂದೂಸ್ತಾನ್. ಇದರಲ್ಲಿ ಹಿಂದೂಸ್ತಾನ್ ಹಿಂದೂ ರಾಜ ಆಗಿದ್ರೆ ಯಾವುದೇ ಸಂಕಲ್ಪ ಇಲ್ಲ ಅಂತೇಳಿ ನಾನು ಭಗವಂತನ ಮೇಲೆ ಆಣೆ ಮಾಡ್ಬೇಕಾದ್ರೆ ಹೇಳ್ತೀನಿ.